ರಗಡಾಗಿ ಹೋದ್. ನಿನ್ನೆ ನನ್ನ ಹೆಂಡತಿಗೆ ನಾಲ್ಕು ಬಿಸಿ ರೊಟ್ಟಿ ಮಾಡಂತಂದ್ರ ಅದ ಒಣ ಕಡಕ್ ರೊಟ್ಟಿ ಒಣ ಖಾರ ಪುಡಿ ತಿನ್ನಿಸಿ 20 ಸಲ ಎಲ್ಲ ಕಚ್ಬಿಟ್ಟ ನೋಡ್ರಿ. ನೋಡ್ರಿ, ಅದ್ರಾಗ ದನಕ್ಕ ಮೇವ್ ಹಾಕಂತ ಹೇಳಿ ಅದ್ನೂ ಒಂದ್ ಕೆಲ್ಸಾನು ಮಾಡಿಲ್ಲಕಿ. ಏನಾರ ಹೇಳಿದ್ ಒಂದ್ ನೆಟ್ಟಾಗ ಮಾಡ್ತಾಳ್ರಿ ಆಕಿ. ಎಲ್ಲಾ ನಾವ್ ಬಡದಾಡ್ ಸಾಯ್ಬೇಕ್ರಿ ಇಲ್ಲಿ. ಏ ಮುತಾಲಿ, ಮುತಾಲಿ, ಯಾಕ ಒದ್ರಿದ್ರ ಒಟ್ಟ ಕೇಳವಲ್ತನ? ತಿಂದ್ ತಿಂದ್ ಎಮ್ಕಿಗ ಬಂದಿ.
ಕಂಬ ಇನ್ನೂ ಮುಸ್ರಿ ಬಿದ್ದದ, ಭಾಂಡೆ ಬಿದ್ದದ, ರೊಟ್ಟಿ ಮಾಡುದದ ಇನ್ನು. ಮುತ್ತಿ ಮುತ್ತಿ ಅಂತ ಒದರ್ತಾನ. ಏನ್ ಇವ್ನ್ ಸಲುವಾಗಿ ಬ್ಯಾಸ್ರ ಬಂದ್ಬಿಟ್ಟದ ನನಗ. ತಡೀರಿ, ಬಂದೆ ತಡೀರಿ. ಯಾಕ್ ಒದರ್ತೀರಿ?
ಮದ್ವೆಯಾಗಿ 10 ವರ್ಷ ಆತ, ನಿನ್ ಹೊಟ್ಯಾಗ ಒಂದ್ ಕೂಸ್ ಹುಟ್ಟವಲ್ತ. ಹಿಂಗಾದ್ರ ಮುಂದೆ ನಮ್ ಗತಿ ಹಂಗ ಅಂತೀನಿ.
ಅಲ್ಲ ಮಾವ, ಮಕ್ಕಳಂದ್ರ ಹಂಗಾಗ್ತಾವೇನು? ಆ ದೇವ್ರು ಕಣ್ ತೆಗಿಬೇಕು, ಅಂದ್ಮ್ಯಾಗ ನಮಗ್ ಮಕ್ಳಾಗ್ತಾವು. ಹಂಗ ಏನದೆಲ್ಲ?
ಆ ದೇವ್ರ ಯಾವಾಗ ಕಣ್ಣ ತೆಗಿಬೇಕ? ನಡಿ, ಕಣ್ಣ ತೆಗಿಯವ ನಾನ. ಹಾ, ಒಳಗ.
ಏ ಬಿಡ ಮಾವ, ಏನ್ ನಿಂದ ಮಟ ಮಟ ಮಧ್ಯಾಹ್ನದಾಗ ಇನ್ನು ರೊಟ್ಟಿ ಮಾಡ್ಬೇಕು, ಭಾಂಡೆ ತೊಳಿಬೇಕು, ಏನ್ ಹಚ್ಚಿದ ಮಟ ಮಟ ಮಧ್ಯಾಹ್ನದಾಗ? ಐ ಬಿಡ.
ಮರೆ ಮಳೆ ಒಂದ್ ಹತ್ತಿ ಬಿಟ್ಟೈತಿ. ಜಿಟಿ ಜಿಟಿ ಮತ್ತೆ ದನ ಕರ ನೋಡೆಲ್ಲ ಹಿಂಗೆಲ್ಲ ಜಿಟಿ ಗಿಟಿ ಐತೈತಿ. ಹಿಡೈತಿ. ನಿನ್ ಹೋಗಿ ಗುಳೆ ಹೊಡ್ಕೊ ಗೊಬ್ಬರ ತೊಗೊಂಬಂದಿ ಮಾರಾಯ. ಇದ್ರ ಗೊಬ್ಬರ ಉಗ್ಗಾಕರ ಆಗೋಲ್ದು, ಏನೂ ಇಲ್ಲ. ಗೊಬ್ಬರ ಅರ್ಧ ಮರದ ಉಗ್ಗಿ ಅರ್ಧ ಮರ ಟ್ರ್ಯಾಕ್ಟರ್ ಗೆತ್ ಕಾಟ ತಂದು ಇಲ್ಲಿ ನಿಂತು ಬಿಟ್ಟಿವಿ. ಏನ್ ಮಾಡೋದು ಮಾರಾಯ? ಬಾಳೆ ಮಕ್ಕಳಿಗೆ ಬಾಳೆ ಗತಿಗೆ ಆದ್ರ ನೋಡಿ ಎಲ್ಲ ಲಾಸ್ ಹೋದಲ್ಲ ಇದು. ದನ ನೋಡಿ ಎಲ್ಲ ಉಪವಾಸ ನಿಂತು ಬಿಟ್ಟಾವು. ಹಿಂಗತಿ ಮಳೆ ಹತ್ಕೊಂಡ್ ಬಿಟ್ಟೈತಿ. ಏಕ 2 ದಿನದ ಹೊತ್ತಾತು, ಒಟ್ಟ ಮಳೆನ ಬಿಡವಲ್ದು. ಹೆಂಗ್ ಮಾಡೋದು ಬಾಳೆ ಅನ್ನೋಗೈತೆ ರೈತರ ಬಾಳೆ. ಹಿಂಗತಿ ಜಿಟಿ ಜಿಟಿ ಮಳೆ ಒಂದ್ ಹತ್ತೈತಿ.
ಯಾಕ್ರಿ ಹಿರಿಯರ, ಜಿಟಿ ಜಿಟಿ ಮಳ್ಯಾಗ ಜನಿಗಿಡ ಬರ್ಕೊಂಡ್ ನಿಂತ್ರಲ್ಲ?
ಹಾ, ಬರ್ರಿ ಅಜ್ಜಾರ, ನಮಸ್ಕಾರ. ಯಾವ ಅಜ್ಜಾರ ದೂರ ಬಂದ್ರಲ್ಲ?
ನಮಸ್ಕಾರ ನಮಸ್ಕಾರ. ಏ, ಇಲ್ಲೇ ಮ್ಯಾಲೆ ನಮ್ಮ ಅಜ್ಜಾರ ತಪಸ್ಸಿ ಕುಂತಿದ್ರಿ.
ಹ್ಞೂನ್ರಿ.
ಏನ್ರ ಸಮಸ್ಯೆ ಗಿಮಸ್ಯೆ ಅದಾವನ್ರಿ ನಿಮ್ ಕಡೆ?
ಹೌದ್ರಿ, ಮತ್ತೆ ನಮ್ ಕಡೆ ಇಲ್ಲೆಲ್ಲ ಒಂದಿಷ್ಟ್ ಮಂದಿಗೆ ಕಾಲು ಪಾಲು ನೋವು ಅದಾವು.
ಏ, ಗೌಂಟೇಶ್ವರ್ ಕೊಡ್ತಾರಲ್ರಿ ನಮ್ಮ ಅಜ್ಜಾರ.
ನಿಮ್ಮ ಅಜ್ಜಾರ ಕೊಡ್ತಾರ್ರಿ?
ಕೊಡ್ತಾರಲ್ರಿ. ಸಾಲದ ಬಾಧೆ, ಬಡ್ಡಿ ಕಿರಿಕಿರಿ, ವ್ಯಾಪಾರದಲ್ಲಿ ಲಾಭ ನಷ್ಟ, ಮಕ್ಕಳಾಗ್ಲಾರ ಮಕ್ಕಳನ್ನು ಕೊಡ್ತಾರ್ರಿ.
ಹ್ಮ್. ಹಾ, ಹೌದ್ರಿ? ಹಾ, ಬರ್ರಿ ಹಾಗ್ರ ನಮ್ ಊರಾಗ ಜಗ್ ಮಂದಿ ಇದಾರ.
ಏ ಬರ್ರಿ ಹಂಗಾರ ಹೋಗೋಣ, ಯಾವ ಗಿರಾಕಿ ಕರ್ಕೊಂಡ್ ಬರೋಣ ಬರ್ರಿ ಒಂದೆರಡ.
ಹಾ ಹಾ, ಬರ್ರಿ ನಡ್ರಿ ಹಾಗ್ರ ಹೋಗೋಣ. ಜಗ್ ನಮ್ ಊರಾಗ ಸಾಕಷ್ಟ್ ಮಂದಿ ಕಾಲ್ ಬ್ಯಾನ್ ಅದಾವು, ಮಕ್ಳಿಲ್ರಿ, ಜಗ್ ಮಂದಿ ಅದಾರ, ಬರ್ರಿ. ಹಾ, ಹೋಗ್ಬರ್ರಿ ಅಜ್ಜಾರ, ಹೋಗ್ಬರ್ರಿ.
ಬರ್ತೀವ್ರಿ ನಾ. ಹಂಗ ಯಾರ ಯಾವ ಇದ್ದು ಅಂದ್ರ, ನಷ್ಟ ಸುಖ ಏನ್ರ ಇದ್ದು ಅಂದ್ರ ಕರ್ಕೊಂಡ್ ಬರ್ರಿ.
ಹ್ಞೂನ್ರಿ. ಆಯ್ತ್ರಿ ಅಜ್ಜಾರ, ಕಳ್ಸಿ ಕೊಡ್ತೀವ್ರಿ.
ಬರ್ರಿ.
ಕಾಯಕವೇ ಕೈಲಾಸ ಎಂದರು ಬಸವ, ಅವರಂತೆ ನಡೆದರು ನಡೆದಾಡು ದೈವ. ಕಾಯಕವೇ ಕೈಲಾಸ ಎಂದರು ಬಸವ. ಹೋತು ನನ್ನಕ್ಕಿ ಮೋಸದಿಂದ ನನ್ನ ಕುಕ್ಕಿ. ಶಿವ ಶಿವ ಶಿವ. ತಪ್ಪ ತಪ್ಪ ತಪ್ಪ. ಇಲ್ಲಿ ಮನಿಗಳೆಲ್ಲ ಅದು ಮತ್ತ ಭಕ್ತರು ಬರೋರ್ ಸುದ್ದಿ ಬರಂಗಿಲ್ಲ. ನಮ್ಮ ಅಜ್ಜನ್ ಕಡೆ ಔಷಧ ನಾ ಪ್ರಚಾರ ಮಾಡಕ್ ಬಂದಿನಿ. ಮತ್ತ ಮೊಣಕಾಲ್ ಮುರುಗ ಉಂಟಿ ಔಷಧ ಕೊಡ್ತಾನ ನಮ್ಮ ಅಜ್ಜ. ನಮ್ಮನ್ನ ಮುರಿದ ನೀ ಕಣ್ಣ.
ಒಬ್ರ ಅಜ್ಜಾರ್ ಬಂದಾರ, ಹೋಗಿ ಸ್ವಲ್ಪ ಕಷ್ಟಗಳು ಕೇಳ್ಕೊಂಡ್ ಬರ್ತೀನಿ, ನೀ ಇಲ್ಲೇ ಕುಂದ್ರು. ನಮಗೂ ಈ ತಿಂಗಳ ಬಾಳ ಕಷ್ಟ ಬಾಳ ಕಡ ಕುಂತಾವ್ರಿ. ಅದ್ರಾಗ ಕೈ ನಡ ಕಾಲು ಬಾಳ ಹರಿಯಾಕ ಕುಂತಾವ್. ಅದ್ರ ಪುಣ್ಯದ ನೋಡ್ರಿ ಅಜ್ಜ ಇಲ್ಲಿ ಮಠ ಬಂದಾನಂದ್ರ. ಅಪ್ಪಾರ ನಮಸ್ಕಾರ ರೀ ಅಪ್ಪಾರ.
ನಮಸ್ಕಾರ ನಮಸ್ಕಾರಪ್ಪ ಭಕ್ತ. ಈಗ ಏನ ಎಂಬುದಕ್ಕೂ ಒಂದು ಬಕ್ರಾರ ಸಿಕ್ತಿ. ಹೇಳಪ್ಪ ಭಕ್ತ, ಏನಿನ್ನ ಸಮಸ್ಯೆ? ಬಂದ್ಯಪ್ಪ ಭಕ್ತ ಬಂದ್ಯಾ. ಏನಪ್ಪ ನಿನ್ನ ಕಷ್ಟ ಫಸ್ಟ್ ಎಲ್ಲ ಹೇಳ. ನಾವು ಅಲ್ಲಿ ಗುಡ್ದಾಗಲಿಂತ್ರ ಲೋಕ ಉದ್ಧಾರಕ್ಕಂತೇಳಿ ಊರಾಗ ನಿಮ್ಮ ಸಮಸ್ಯೆಗಳು ಏನೇನ್ ಅದಾವ ಎಲ್ಲ ಕೇಳ್ಕೊಂಡ್ ಹೋಗಕಂತೇಳಿ ಬಂದಿವಿ. ಏನ್ ಹೇಳಿ ನಿನ್ ಸಮಸ್ಯೆ ಏನೈತಿ?
ಬರ್ರಿ ಬರ್ರಿ ಅಜ್ಜಾರ್, ಮಳಿ ಒಂದ್ ಹತ್ತೈತಿ, ಬರ್ರಿ ಒಂದ್ ಚೇರ್ ನೀರ್ ಕುಡ್ಯಾಕಂತ ಬರ್ರಿ.
ಹಾ ನಡಿಯಪ್ಪ, ನಡಿ ನಡಿ.
ಏ ಮುತ್ತಿ, ಏ ಮುತ್ತಿ, ಅಜ್ಜಾರ್ ಬಂದಾರ, ಒಂದ್ ಚೇರ್ ನೀರ್ ತಗೊಂಬ ಇಲ್ಲಿ. ಒದ್ರಿ ಒಟ್ಟ ಕೇಳದ ಇಲ್ಲಕಿಗೆ.
ಇರ್ಲಿ ಇರ್ಲಿ ಅವ್ರ ಇರ್ಲಿ, ಒಳಗಿರ್ಬೇಕು ಒಳಗ.
ಏನ್ರಿ ಅಜ್ಜಾರ್, ಸ್ವಲ್ಪ ಏನಾರ ಒಂದಿಟ್ಟು ಇದು ಮಾಡ್ರಿ.
ಬಂದೆ ತಡಿ ಓ ಮಾರಾಯ, ಯಾಕ್ ಭಯ ಮಾಡತ್ತಿ? ಬಂದ್ ತಡಿ. ಓ ಅಪ್ಪಾರ್ ಬಂದಾರ, ಬರ್ರಿ ಬರ್ರಿ ಒಳಗ, ಮಳಿ ಹತ್ತದ, ಬರ್ರಿ ಒಳಗ ಬರ್ರಿ ಸ್ವಾಮಿಗಳ ಬರ್ರಿ.
ಹಾ ಬಂದಿ ಬಂದಿ ತಾಯಿ ಬಂದಿ. ಏನು ತಮ್ಮ, ನೀನ್ ಏನ್ ಸಿಕ್ಕದಾಗ ಕೊಲ್ಲಾಪುರ ಬಂದ ತಕ್ಕ ತಕ್ಕ ಕುಣಿದಾಡ್ತಾವ ಹಂಗ. ನೋಡಾಕ ಅಷ್ಟ್ ಕಾಣ್ತಾನ ಬರ್ರಿ ಅಪ್ಪ, ಏನ್ ತಿಳ್ಕೊಂಡ್ ಬಾಳೆ. ಇರ್ಲಿ ಇರ್ಲಿ, ನಾ ಎಲ್ಲ ಸಂಭಾಳಿಸ್ತೀನಿ.
ನಮ್ಗ ಗೊತ್ತ್ರಿ.
ಸಮಾಧಾನ ಇರ್ಬೇಕ, ಅಟ್ ಮನುಷ್ಯ ಆಗಿಂದ ಸಮಾಧಾನ ಶಾಂತಿ ಅಟ್ ರೂಪ ಇರ್ಬೇಕ ನಿನ್ ಟ್ಯಾಕು. ಹಾ ಬರ್ ಬಲಭೀಮಾಗಿ ಹೇಳ.
ದೂರ ಇಲ್ಲಿ ಬಂದಿರ್ರಿ ಅಜ್ಜಾರ, ಕಾಲು ಕೈ ಬ್ಯಾನ್ ಆಗ್ಯಾವ್ರಿ.
ಗೊತ್ತೇ ಬಿಡ ಹಂಗ ಸಣ್ಣಗ.
ಕಾಲು ಆತ್ಲೆ ಅಜ್ಜಾರ್ದ ಮತ್ತ ದೂರ ಮಾಡ್ದಾನಿಂದ ಬಂದಾರ ಅವ್ರು ಗುಡ್ದಾಗ ಗ್ಯಾಸ್.
ಏ, ಇರ್ಲಿ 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 ತಾಯಿ ಇರ್ಲಿ. ಇಲ್ಲ ಇಲ್ಲ, ಹೆಣ್ಮಗಳ ಹೆಣ್ಮಗಳದಾಳ ಇರ್ಲಿ. ನೀನ ಒಬ್ಬ ಒತ್ ಸಾಕ ಸೇವಾ ಮಾಡಿ, ನೀ ಒಬ್ಬ ಸೇವಾ ಮಾಡಿ ಸಾಕ ನನಗ. ನಿನಗ ನೀರಿನ್ನ ಎಲ್ಲಿಟ್ರಿ?
ಅಪ್ಪಾರ್ ನೀರ್ ಕುಡಿದ್ರಿ? ಹಿಂಗದ ನೋಡ್ರಿ.
ಇರ್ಲಿ ಇರ್ಲಿ ಏನ
ಇಂತ ಹೇಳ್ತೀನಿ ಹೆಂಗ ಇದು ಮಾಡ್ಬೇಕು ಹೇಳ್ರಿ ಅಜ್ಜಾರ್ ನೀವು.
ಶಿವ. ಮತ್ತೆ
ಚಲೋದ ಹಿಡ್ಕೊಂಡ್ ಬನ್ನಿ ಅಂತ ನೀವ್ ಅಂತೀರಿ ಅಜ್ಜಾರ.
ಆ ತಗೋ ತಾಯಿ.
ಸರಿ ಸರಿ ಸರಿ.
ಅಲ್ಲ ತಾಯಿ, ನಿನ್ನ ಸಮಸ್ಯೆ ಏನೈತಿ? ನಿನ್ನ ಗಂಡ ಇಟ್ರ ಅಂತಿ ರಿಪಿ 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 ಹಚ್ಬಿಟ್ಟ ನನಗ ತ್ರಾಸ ಐತ್ರಿ ತ್ರಾಸ ಐತ್ರಿ ಅಂತೇಳಿ. ನಾವ್ ಆ ಗುಡ್ಡ ಬಿಟ್ಟು ಲೋಕ ಉದ್ಧಾರಕ್ಕಾಗಿ ನಿಮ್ ಕಷ್ಟ ಕೇಳಕತ್ ನಾವ್ ಬಂದಿರ್ತೀವ. ಹ್ಞೂ ಮಾ ಏನೇನ್ರ ಮಾತಾಡ್ದಾನ.
ಇಲ್ಲ ಬುದ್ಧಿ, 10 ವರ್ಷ ಆತ್ ಮದುವೆ ಆಗಿ, ಇನ್ನೂ ಮಕ್ಳು ಕೊಡವಲ್ಲ, ಏನ್ ಮಾಡ್ಬೇಕು ಬುದ್ಧಿ? ನೀವ ಹೇಳ್ರಿ ಏನಾರ.
ಸರಿ
ನಮ್ದ 10 ವರ್ಷ ಆತ್ರಿ ಮದುವೆ ಆಗಿ, ಏನು ಮಕ್ಕಳಾಗಿಲ್ಲ ಏನಿಲ್ಲ.
ಹೌದ್ರಿ. ಹಾ
ಏನಾರ ಒಂದ್ ಔಷಧಾರ ಕೊಡ್ರಿ, ಏನೋ ಒಂದ್ ವರಾರ ಕೊಡ್ರಿ,
ಕೊಡೋಣಲ್ಲ ಔಷಧ ಕೊಡೋರು ನಮ್ಮ ಅಜ್ಜಾರ ಅದಾರಿ. ಆಶೀರ್ವಾದ ಮಾತ್ರ ನಾವ್ ಕೊಡ್ತೇವ್ರಿ.
ಅಷ್ಟ್ ಮಾಡ್ರಿ, ಪುಣ್ಯ ಕಟ್ಕೋರಿ.
ಏ ಯಾಕಲಕ್ರಿ, ನಿನ್ನ ಗಂಡನ ಸಮಾಧಾನ ಮಾಡ್ತೀರಿ, ನಿಮಗ್ ಮಕ್ಕಳ ಕೊಡ್ತೀರಿ.
ಏನ್ ಬೇಕಾದ್ ಮಾಡ್ತೀವ್ರಿ.
ಯಾಕಲಕ್ರಿ?
ನಿನ್ನ ಗೆರೆ ಅನ್ನೋ ಒಂದು ಕೂಣ ಕೈಲಲ್ಲ ಇದ್ರಾಗ. ಏ ಕಿಸಬಾಯಿ, ಊರಾನ್ ಭೂಮಿ ಅಷ್ಟು ಹಾಗೆ ಮಾಡಿ ನಾ ಹೆಣ್ಮಗಳ ಕೈಲಿಂದ ಏನಿದು ಕೈ ಒಟ್ಟು ಒಡದು ಚಿಪ್ಪಾಡಿಗೆವಲ್ಲ. ಇರ್ಲಿ ಇರ್ಲ, ಏನ್ರಿ ಯಾಕರಕ್ಕ ನಮ್ಮ ಅಜ್ಜಾರು ಔಷಧ ಕೊಡ್ತಾರ, ನಾವ್ ಆಶೀರ್ವಾದ ಇಲ್ಲ ಇಲ್ಲ, ನಾವ್ ಆಶೀರ್ವಾದ ಮಾಡ್ತೀವಿ, ಆಶೀರ್ವಾದ ಆಶೀರ್ವಾದ.
ಹಾ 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 ಹಾ, ಸಾಕ್ ಸಾಕ್, ತಿಕ್ಬೇಡ್ರಿ ಹಂಗ. ಆಸ್ರ ತಲಿ ಮ್ಯಾಗ್ ಮಾಡ್ರಿ ಅಜ್ಜಾರ.
ನಿನಗೂ ಮಾಡೋನು, ನಿನಗೂ ಮಾಡೋಣ ಆಶೀರ್ವಾದ.
ಸಿಕ್ಕೈತೆ ಅಂತೇಳಿ ಅಪ್ಪರ ಹಂಗ ಹೊಡಿಬ್ಯಾಡ್ರಿ.
ಮುದುಕ ಅಂಜಬೇಡ, ಮಕ್ಕಳ ಕೊಡ್ಬೇಕ್ ನಾವು.
ಹಾ.
ಏನ್ ಆಟ ಮಾತಾಡ್ತಿದ್ದೆ ನೀನ ಅಡ್ನಾಡಿ? ಅವ್ವ ತಾಯಿ, ನಮಗಿನ್ನ ಟೈಮ್ ಆಗತ್ತ. ಮತ್ತ ಇನ್ ಮಳೆ ಹತ್ಕೊಂಡ್ ಕುಂತಂದ್ರ ನಾವ್ ಮ್ಯಾಕ ಗುಡ್ಡ ಇರೋದು ಡೌಟ್ ಆಗತ್ತ. ನಾವ್ ಹೋಗಿ ಬರ್ತೀವಿ. ನಿಮಗೊಂದ್ ಮೂರ್ ಔಷಧ ಹೇಳ್ತೀನಿ, ಅವ್ನ್ ತೊಗೊಂಬಂದ್ಬಿಟ್ರಿ ಅಂದ್ರ ಎಲ್ಲ ನಿಮ್ ಪಾಪ ಎಲ್ಲ ಪರಿಹಾರನ, ನಿಮ್ ಮಕ್ಕಳಂತ್ರು ಕಂಡೀಷನ್ ಹೇಳ ತಾಯಿ. ಮೂರ್ ಔಷಧ, ಒಂದು ಊಟಿ, ಒಂದು ಒಡಮಂಕ್, ಒಂದು ಚಾಯ್ಸ್. ಇವ್ ಮೂರ್ ತೊಗೊಂಬಂದ್ರಿ ಅಂದ್ರ ನಿಮ್ ಕೆಲ್ಸ ಪಾಸ್ ಆತ ಅನ್ನೋದ.
ಅಜ್ಜಾರ, ಓಟಿ ಓಡ್ಮಂಕಂದ್ರ ಏನ್ರಿ ಅದ್? ನಮ್ಗ ಏನು ಗೊತ್ತಾಗಲ್ರಿ ಅದ.
ಏ ಓಟಿ ಓಟಿ ಅಂದ್ರ ಹುಚ್ಚ, ಓಬೇಶನ್ ಔಷಧ.
ಹಾ ರೀ.
ಅದ ಇನ್ನು ಒಡಮಂಕ್ ಅಂದ್ರ ಹಳೆ ಮಂಗ್ಯ ಅದ.
ಹಾ ಹಾ ಹಾ.
ಇನ್ನು ಚಾಯ್ಸ್ ಅಂದ್ರ ಏನೈತ್ಲ, ಗಡ್ರ ದಂಡಿಗೆ ಇರ್ತದಲ್ಲ ಅದ ನೋಡು. ತೊಂಬ ಮೂರ್ ತೊಂಬಂದಿ ಅಂದ್ರ ನಿನ್ ಕೆಲ್ಸನ ಪಾಸ್ ಆತ ಅನ್ನೋದ.
ಅಪ್ಪಾರ, ಅದ್ ಎಲ್ಲಿ ಸಿಗತ್ರಿ? ಚಾದ ಅಂಗಡಿ ಸಿಗುತ್ತೆ ಏನ್ ಕಿರಾಣ ಅಂಗಡಿ ಸಿಗತ್ರಿ ಅದ?
ಲೇ ಹುಡುಗ, ಈಗ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾನ, ಗಂಡ ಮಕ್ಳಿಗೆ ಏನು ಮಾಡಿಲ್ಲ.
ಹಾ ರೀ.
ಗಂಡ ಮಕ್ಳಿಗೆ ಆ ಅಂಗಡಿಯಾಗ ಆಧಾರ್ ಕಾರ್ಡ್ ಫ್ರೀ ಐತಿ, ಅಲ್ಲಿ ಹೋಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿದಂದ್ರ 500 ಕೊಟ್ಟೆ ಅಂದ್ರ ಇನ್ನ ಔಷಧ ಬಂತ ಅನ್ನೋದು.
ಹ್ಮ್ ಹ್ಮ್, ಹಿಂಗೈತನ್ರಿ ಇದೆಲ್ಲ? ನಮ್ಗೇನ್ ಗೊತ್ತ್ರಿ ಇದ್ರಾಗ? ಇರದ ಹೊಲ್ದಾಗ ಇರ್ತಿ ಅಂತ ಏನ್ ಗೊತ್ತಾಗೋದಿಲ್ರಿ ನಮಗ.
ಮತ್ ನಾವ್ ಎದಕ್ಕಿದೀವಿ ಮುದಕ, ಎಲ್ಲ ತಿಳಿಸಿ ಹೇಳಕಂತ ಇದೀವಿ ನಾವು ವಿದ್ವಾಂಸರು. ತಾಯಿ, ನಾವ್ ಹೋಗ್ಬ್ರನ ಲೇ ಪ್ಯಾಲಿ, ನಾವ್ ಹೋಗಿ ಬರ್ತೀವಿ. ಅವ್ವ, ಅದನ್ ತಗೊಂಬ, ಮರಿಬೇಡ ಮತ್ತ. ಅವ್ನ್ ತಗೊಂಬಂದೆ ಅಂದ್ರ ಎಲ್ಲಾ ಕೆಲ್ಸ ಪಾಸ್ ಆತ ಅನ್ನೋದ. ನಾನ್ ಹೋಗ್ಬರ್ಲಿ ಅಪ್ಪ ಮುದುಕ.
ಹೋಗಿ ಬರ್ರಿ ಅಜ್ಜಾರ, ಸಾವ್ಕಾಸ್ ಹೋಗ್ರಿ. ಮಳಿ ಒಂದ್ ಆಗ್ತೈತಿ ಬಾಳ ನೀ ಹೇಳಿದೆಲ್ಲ.
ಹಾ, ಸಾವ್ಕಾಸ್ ಹೋಗ್ಬರ್ತೀನಿ. ಅಲ್ಲ ನೀ ಯಾಕ ತಾಯಿ ಲಗುನ ಹತ್ತಿರ್ಗುಡ್ದ ಬಂದ್ಬಿಡ್ರಿ. ಹತ್ತಿರ್ಗುಡ್ದ ಬಂದ್ರಿ ಅಂದ್ರ ಹತ್ತು ಮುಳುಗೋಡ್ದನ ಎಲ್ಲ ತಡಿಲೇ ಹುಚ್ಚ.
ಹಾ ಹಾ ಹಾ, ನಡಿ ನಡಿ, ಬಾಳ ನೋಡ್ಬೇಡ್ರಿ ಅಜ್ಜಾರ್, ಸಾಕ. ಅದಕ್ಕೆ ಏನು ಕಡಿಮೆ ಇಲ್ಲ ನಿಮಗ. ಎಲ್ಲಿ ಸಿಗ್ತಾವ ಅಲ್ಲೇ ನಿಂತ ಹೊಡೆದು ಒಂದ.
ಹೋಗ್ಬರ್ನಪ್ಪ, ಹತ್ತು ಕಲ್ಯಾಣ ಬರ್ರಿ.
ಬರ್ರಿ ಅಜ್ಜಾರ. ಹಾ ಹಾ, ನಡಿ. ಟೈಮ್ ಒಂದ್ ಬಾಳ ಐತ್, ಮತ್ತ್ ಅಪ್ಪರ್ ಯಾಕಡ್ರ ಹೋದ್ರ ಅಂದ್ರ ಮತ್ತ್ ಹಂಗ ಕುಂದ್ರದಾಕತಿ.
ತಡಿ ಮಾರಾಯ, ಎಡಿ ಮಾಡೀನಿ, ತಗೊಂಬರ್ತೀನಿ ತಡಿ. ಬರಾಕತ್ತೀನಿ ಬರಾಕತ್ತೀನಿ, ಬಂದೆ ಬಂದೆ.
ಬಾ ಪಟ್ನ ಬಾ.
ನಡಿ ಹೋಗುನ, ಹೊತ್ತಾಗಿ ಆಗತೈತಿ, ಹೋಗುನ.
ಬಾ. ನೋಡ, ಮಳೆ ಒಂದ್ ನಿಂದ್ರವಲ್ತಪ್ಪ ಈ ಸಲ, ಹಂಗ ಹತ್ತಿ ಬಿಡತ್ ಮಳೆ ಒಂದ್.
ಹ್ಮ್ ಹ್ಮ್ ಬರ್ತೈತಿ, ನಡಿ ನಡಿ.
ಬಾ, ಬಡ ಬಡ ಹೋಗುನ್ ಬಾ ನಾವು. ಮತ್ತ ಅಪ್ಪರ ಟೈಮ್ ಆತಂದ್ರ ಮತ್ತ ಯಾಕಡ್ರ ಹಾಳಾಗಿ.
ಹಾ, ಇನ್ನು ಎಲ್ಲೈತೆ ಮಾರಾಯ? ಇನ್ನು ಎಷ್ಟ್ ದೂರ ಐತಿ?
ಇಲ್ಲೇ ಐತೆ ಬಾ, ಹತ್ರ ಐತಿ. ಏ, ಸ್ವಲ್ಪ ಹೋದಿ ಇಲ್ಲ, ಇಲ್ಲೇ ಐತಿ. ಈಗ ಅಜ್ಜಾರ್ ಬಾರ್ಲಿನ ರಗಡ್ ಆಗ್ಯಾವ ನಮಗ. ಅವ್ರದೊಂದು ದೊಡ್ಡದಪ್ಪ ಅಜ್ಜಾರ್ದು.
ನಡದ್ ನಡದ್ ಕಾಲ್ ನುಸಾಗತ್ತ ಹೋಪ.
ನಿನ್ ಸಂಬಂಧ ಕಿರಿಕಿರಿ, ಮಕ್ಳ ಮಕ್ಳ ಅಂತ ಸಾಯ್ತಾರ. ಬಾ.
ಮಕ್ಳು ಬೇಡ ಹಂಗಂದ್ರ?
ಬಾ, ನಿಂದ್ರ ಅಲ್ಲಿ ಬಾ.
ಇನ್ನು ಎಲ್ಲೈತೋ ಮಾರಾಯ?
ಇಲ್ಲೇ ಐತಲ್ಲ, ನಾ ಕಾಣ ಕುಂತಲ್ಲ ಮಠ ಅದ.
ಯಪ್ಪ, ನನ್ಗ್ ಸಾಕ್ ಸಾಕಾತಪ್ಪ.
ಹ್ಮ್.
ಈಗ ಆಗಂಗಿಲ್ಲ, ಅವ್ರಿಗೆ ಕರೆಸಿಲ್ಲಿ.
ಬರ್ತಾರ ಮಕ್ಳ, ಬೇಕ ಬೇಡ?
ಬೇಕಪ್ಪ.
ಬ್ಯಾಡ ಅಂದ್ರ ಮನಿ ಕಡೆ ನಡಿ.
ಈಗ ನಡೀದ್ ಆಗಂಗಿಲ್ಲಪ್ಪ ನನಗ.
ಅಯ್ಯಪ್ಪ.
ಬಾ ಬಾ, ನಾ ಹಿಡ್ತೀನಿ ಬಾ ಕೈ. ತಿಂದಂತ ತಿಂತಿ ಮೂರ್ ಹೊತ್ತು. ನಂದಲ್ಲ ನಾ ಅಪ್ಪಂದಲ್ಲ ಅಂತ ಮತ್ತೇನ್ ಮಾಡ್ಲಿ?
ಬಿಳಿಸಿ ಅಪ್ಪ ಎಲ್ಲಾರ ಜಾರಿ.
ಅತ್ತ ಅಪ್ಪಾರ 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 ಆರಾಮ್ ಕುಂತಾರ ನೋಡ್ಲಿ. ಅಲ್ಲಿ ಗುಡ್ಡ ಬರ್ತಾಗ ನನಗೆ.
ಬಾ ಬಾ, ಬಂದೇ ಬಿಡ್ತಾನ.
ಹಾ, ಬರ್ರಿ ಬರ್ರಿ ಅವ್ವ, ಬರ್ರಿ.
ಅಪ್ಪಾರ ಈಗ
ಬಂದ್ರ ಈಗ ಬಂದ್ರ?
ಹಾ ರೀ,
ಇನ್ನಟ್ ಲಗುನ ಬಾ
ಬಂದಿ ನೋಡ್ರಿ.
ಈಗ ಬಂದಿರಿ.
ಅಂತ ಹೇಳಿದ್ನಲ್ಲೋ ನಿಮಗ.
ಮಳಿ ಹತ್ತದ್ರಿ.
ಅವ್ರು ಅಜ್ಜಾರು ಈಗ ಧ್ಯಾನ ಕುಂತಂಗ ಅದಾರನ.
ಅದಾರಲ್ರಿ, ಮೇಕಪ್ ಮಾಡ್ಕೊಳಕ ಒಂದ್ ತಾಸು.
ಇರ್ಲಿ ಇರ್ಲಿ, ಸಮಾಧಾನ ತಗೋನಿನ.
ಎಲ್ಲಿ ಹೋಯಪ್ಪ, ನಿಂದ ಲೇಟ್ ಆಗ್ಯದ.
ಈಗ ಹುಮ್ಮ ಇದ್ದ, ಈಗ ಹುಮ್ಮ ಇದ್ದಂಗ ಅದಿಯಪ್ಪ ನೀನು.
ಅಪ್ಪಾರ ಐತ ಅಪ್ಪಾರ ತಂದಿನ್ರಿ.
ನನ್ ಸೀರೆ ಸುದ ಕೊಡಾಕ್ ಕೊಡ್ಲಿಲ್ಲ, ಹಂಗ ಬಂದೇನಿ.
ತಂದೆ ಬಿಟ್ಟಿಲ್ಲ.
ಬರ್ರಿ.
ಏ, ವ್ಯವಸ್ಥೆ ಬಾರಿ ಮಾಡಿದಪ್ಪ. ಏ, ಹಾ ಹಾ, ಹಗರ್ಕ ಯಪ್ಪೋ. ಹ್ಮ್ ಹ್ಮ್ ಬಂದಾರ ಬಂದಾರ, ಸಮಾಧಾನ ಇರ್ಲಿ.
ಅಪ್ಪಾರ ಬೆಲೆ ಜೋರ ಐತಿ ಇದು.
ಏ, ಅಜ್ಜಾರ ಫುಲ್ ಹುರುಪದಾರ ಅವ್ರ.
ಫುಲ್.
ನೀ ಸ್ವಲ್ಪ
ಏ ಸಿಡಲ್ ಪಡಲ್ ಚಟಿ ಚಾಲು ಆತ, ಇನ್ನು ಒಳಗ್ ಹೋಗ್ಬೇಕಾತಿದ್ಯಾ?
ಏ ತಡಿ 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 ಒಂದಿಟ್ಟು
ನಡಿ ನಡಿ, ಒಳಗ್ ಹೋಗೋಣ ಮೊದ್ಲಕ್ಕ.
ನಡಿ ನಡಿ ಓ ಶಿಷ್ಯ, ಇದೇನೋ ಬಾಳ ಬರಂಗ್ ಕಾಣಕತ್ತೈತಿ, ನಡಿ ನಡಿ.
ಬಾ ಪಟ್ನ ಬಾ. ಅರಿಗಟ್ಟ ಪ್ರಸಾದ ಗಿಸಾದ ಕೊಡಕತ್ತ ಕೊಟ್ಟ.
ಬಾ ಬಾ. ಮುಗಸ್ರಿ ಅದರ ನೀವು ಏನ್ ನಿನ್ನ ಬರ್ರಿ
ಬರ್ರಿ ಬರ್ರಿ ಬರ್ರಿ ಬರ್ರಿ ಶಿಷ್ಯರ ಬರ್ರಿ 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 ಬರ್ರಿ.
ಬರ್ರಿ, ಬರ್ರಿ ಬರ್ರಿ. ಶಿಷ್ಯ ಶಿಷ್ಯ, ಏನಿದು ಶಿಷ್ಯ?
ಏ ಬಾಯಿ ಬಂದ ಭೂಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ನಿನಗ ಮಕ್ಕಳ ಅವಸರ ಕೊಡ್ತಾನ ಯವ್ವ, ಮಕ್ಕಳ ಅವಸರ ನಿನಗ ಹುಮ್ಮಿದೆ ತಗೋತಾನೆ.
ಶಿಷ್ಯ, ಶಿಷ್ಯ, ಏನ್ಲೇ ಇದು?
ಹೇಳ್ರಿ ಹೇಳ್ರಿ ಗುರುಗಳು, ಹೇಳ್ರಿ ಹೇಳ್ರಿ.
ಏನಿದು? ಏನ್ಲೇ, ಯಾರು ಬಂದಾರ್ಲೇ? ಯಾರು ಕರ್ಕೊಂಡ್ ಬಂದಿರಿ?
ಏ
ಅಜ್ಜಾರ ಹಿಡ್ಕೊಳ್ಳಿಲ್ಲ ಮೊದಲ ಅಂದ್ರ ಭಯ ಮತ್ತೆ ತೋರ್ತಾರ ಹಿಡ್ಕೊಳ್ಳಿ.
ಏನೋ ಉದ್ದದು ಕೊಟ್ರಲೇ ಅವ್ರ, ಏನೋ ಕೊಟ್ರ ಅದು ಕಾಣಿಕೆ ಐತ್ರಿ, ಸ್ವಲ್ಪ ತಳಗಿಡೋಣ.
ಇನ್ನೊಂದ್ ಎರಡ್ದಾಗ ಕೊಡ್ತೀವಿ ನಿಮ್ಗ.
ತಳಗಿಡ ತಳಗಿಡ. ಹೇಳ್ರಿ ಶಿಷ್ಯ, ಯಾರ್ಲಿ ಅವರು?
ತರುದ ನೋಡ್ರಿ ಅಪ್ಪಾರ, ಏನೇನ್ ಹೇಳಿದ್ರಿ ಎಲ್ಲಾ ತಗೊಂಬಂದಿ ತೋರಿ ತೋರಿ ಅಪ್ಪಾರ.
ಇನ್ನೊಂದಿಡಪ್ಪ, ಇನ್ನೊಂದ್ ಡಬ್ಬಿ.
ಐತ್ ಐತ್ ಐತಿ, ಸಮಾಧಾನ ತೋರಿ.
ಪಾಯಸ ತಂದಿಲ್ಲಲ್ಲೋ?
ಐತಿ, ಅಲ್ಲೇ ಐತಿ.
ಮತ್ತಲೇ ಶಿಷ್ಯ ಏನಂತ ನಾನು ನೋಡಿ. 5 ನಿಮಿಷ ತಡಿ.
ಎಲ್ಲ ಏನೇನ್ ಬೇಕ?
ಎಲ್ಲ ಎಲ್ಲ ಸಂಪೂರ್ಣ ತಂದ್ರೆ ನೋಡಿ, ನಿನ್ಗೆ ಗೊತ್ತಾಗೋದಿಲ್ಲ. ಐತಿ ಐತಿ, ಎಲ್ಲ ಐತಿ, ಎಲ್ಲ ಐತಿ.
ಐತಾ?
ಐತಿ, ಮನಗಂಡ ಐತಿ.
ನಾನು ತಂದರಿಲ್ಲ ನೋಡ, ಓಡಿಸ.
ತಡಿ ನೀನ, ಒಂದ್ ಸಿಪ್ ಹೊಡಿ ನೀನ.
ಏನಾರು ಬೇಕ? ಹಾ ಶಿಷ್ಯ, ಅವ್ರು ನೋಡಿ.
ಹಾಕಿ ಕೊಡಕತ್ತ ಅವತಾರ. ಕೊಡ ಎಜ್ಜ ಎಜ್ಜ ಮನಗಂಡ.
ಸಾವಕಾಶ ಅಜ್ಜರ.
ಹ್ಮ್.
ಏ, ಇದೇನೋ ಹುಳಿ ಹುಳಿ ಐತಿಲೆ ಬಾಳ.
ಏ, ಒಂದ್ ಸ್ವಲ್ಪ ಚಾಟ್ನಿ.
ಗೋಡ್ ಐತಿಲ್ರಿ?
ಏನಲ್ಲಿ ಒಟ್ಟು ಆರೆ.
ಬಾ ಬೈ ಬಾ, ಏನೇನ್ ತಂದಿ? ಅಜ್ಜಾರ, ನಿಮ್ ಸಂಬಂಧ ಬಾಳ್ ಕೊಡಗಿ ಹೋಗಿ ಹೂವಿನಾರ ಮಾಡ್ಸ್ಕೊಂಡ್ ಬಂದಿನ್ರಿ.
ನನಗ್ಲೇ
ಲೇ ಶಿಷ್ಯ, ಐತ್ ಐತ್ ಐತಿ, ನಿನಗ ದೊಡ್ಡ ಮಾಡ್ಸ್ಕೊಂಡ್ ಬಂದಿನಿ ಕಾಣ್ತಿ ಅಂತ ಕೇಳ್ಕೇಸಿ ಹಿಡಿ.
ಮಕ್ಕಳ ಕುಲ ಆಚಾರ ಕೊಡ್ತಾರಂದ್ರ ಹಾರಾಗ ನಡಕತೈತಿ.
ನಿಮ್ಗೆ ದಪ್ಪ ಐತಿ ಅಜ್ಜರ ಅದ.
ಲೇ ಮಗನ, ಮಕ್ಕಳು ನೀ ಕೊಡ್ತೀಯ ನಾ ಕೊಡ್ತೇನೆ?
ತೋರ್ ಅಜ್ಜರ, ನೀವ ಕೊಡಕಂತ ಮಕ್ಕಳು ನೀವ ಕೊಡ್ರಿ.
ಔಷಧ ನೀ ಕೊಡ್ತೇಳ, ಆಶೀರ್ವಾದ ನಾ ಕೊಡ್ತೀನಿ.
ಒಂದ್ ಗಂಡ ಮಗು ಬೇಕ್ರಿ ಸದ್ಯಕ್ ನಮಗ.
ಔಷಧ.
ಏ ಔಷಧ ನಾ ಕೊಟ್ಟ ಮೇಲೆ ನೀ ಕೊಡ್ಲಿ, ನಾ ಕೊಡ್ಲಾರ ಏನಿಲ್ಲ.
ಹಾ, ಹಿಂಗ ಆಶೀರ್ವಾದ ಕೊಡ್ತೀನಿ, ಆಶೀರ್ವಾದ ಆಶೀರ್ವಾದ.
ನಾ ಮೊದಲ ನಾಡಿ ಹಿಡಿದು ತಡಿ, ನಾ ಮೊದಲ ನಾಡಿ ಹಿಡಿದು ನೋಡ್ತೀನಿ.
ಹ್ಮ್
ಈ ಹೆಣ್ಮಗಳ ಮುಂದ ಮಕ್ಕಳ ಹಡಿತಾಳ ಇಲ್ಲ ಅಂತ ನೋಡ್ಬೇಕು ನಾ.
ಹ್ಮ್ ನೋಡ್ತೀನಿ. ಬಾ ಬಾ, ಈ ಕಡೆ ಬಾ.
ಬಾ ಬೈ ಬಾ, ಇಲ್ಲ ಕುಂದ್ರು ಬಲಿ ಕುಂದ್ರು.
ಬಾ ಬಾ ಈ ಕಡೆ.
ಅಜ್ಜರ.
ಶಿಷ್ಯ, ಇದೇನೋ ನಡುವೆ ನಾಡಿ ಬಡ್ಕೊಳಕತ್ತೈತಿ.
ಓ. ಏ ದಂಡಿನ ನೋಡ ಕಡೆ ದಪ್ಪ ನಿಂತೈತಿ.
ಹಾ ಹಾ ಹಾ, ಅಲ್ಲೇ ಅಲ್ಲೇ ಮತ್ ಸಣ್ಣ ಹೇಳ್ಸ್ಬೇಡ.
ಏ ಶಿಷ್ಯ, ಇವನ್ ಬಾಯಿ ಮುಚ್ಚಿಸ್ತ ಇಲ್ಲೇ.
ಲೇ ಹ್ಞೂ ಬಾನಿ ಆಟ 5 ನಿಮಿಷ ಸುಮ್ಮನೆ ಇರ್ಲಿ, ಔಷಧ ಕೊಡ್ಬೇಕಾ ಬೇಡ?
ಹ್ಯಾಂಗ್ರಿ ಅಜ್ಜರ? ಹಾ ಹಾ,
ಶಿಷ್ಯ, ಈಗೀಗ ನಾವ ಕೊಡ್ತೇವಲ್ಲ 10 ಮಕ್ಕಳ, ನಾನ ಕೊಡ್ತೀನಿ.
ಮಗನ ನೀನ್ ಮಕ್ಕಳ ಕೊಡ, ನಾ ತೊಟ್ಲ ತೂಗ್ಲೇನ?
ಏ ಹಂಗಲ್ಲು ಪಾಪ, ಆಕಿ ಗಂಡ ಬಂದಾನ, ಆಕಿ ಗಂಡನಿಂದ ಕೊಡ್ಸುನು.
ಹಾ ಹಾ, ಹಿಂಗ ಹೇಳು.
ಕೊಡ್ ಕೊಡ್ರಿ ಪಟ್ನ, ನಮಗ ಮಕ್ಕಳು ಬೇಕೀಗ.
ಹಾ ಹಾ, ನೀನು ನಾನು ಏನೂ ಇಲ್ಲ.
ಈ ಮಗನ ಈ ಸದ್ಯ ಕುದುರ್ತಾವನ ಅವಕ್ಕೂ ಟೈಮ್ ಟೇಬಲ್ ಎಲ್ಲ ಅದಾವ ಮಗನ.
ಶಿಷ್ಯ ಶಿಷ್ಯ ಅದು ಬಲ್ಲಿ ನಾವು ಮಾಡಿ ಸಿಟ್ಟವಲ್ಲ ಯಾಡ,
ಹಿಂಗೈತನ್ರಿ ಅದ?
ಹ್ಮ್
ಅದನ್ನ ಒಂದೆರಡು ಅವಂಗ ಹಚ್ಕೊಳಕ್ ಕೊಡ.
ಹ್ಮ್
ಯಾಕಂದ್ರ ಅವ ಒಂದಿಟ್ಟು ಏನ ಒಂದಿಟ್ಟು ನರ್ದೋಷ ಐತಿ, ಅವನ್ ಹಚ್ಕೊಳಕ್ ಕೊಡು.
ಹ್ಮ್ ಹ್ಮ್
ಬಾಯಿ ನೀ ಏನಿಲ್ಲ, ಇವನ್ ಎದ್ದ ರೊಟ್ಟಿ ಜಳಕ ಮಾಡಿಸಿ ಶಿಸ್ತ ನಿಂಬಿಕಾಯಿ ಹಚ್ಚಿ ನೀನ ಹಚ್ಕೊ ಮಗನ, ಆಕೆ ಹಚ್ಚೋದಿಲ್ಲ.
ಆರ್ ಅಜ್ಜರ, ನಾನ ಹಚ್ಕೋತೇನ್ರಿ ಜಾಗ ಮಾಡು ಮುಂದ.
ಹಾ, ನೀವು ಒಟ್ಟ 10 ಮಕ್ಳು ಹಡ್ರಿ, ಯಾರ್ ನನಗ್ ಕೊಡ್ರಿ, 8 ನೀವು ಇಟ್ಕೋರಿ.
ಯಪ್ಪ ಪುಣ್ಯಾತ್ಮ, 10 ಬೇಡ ಯಪ್ಪ, ಮೊದಲು ಒಂದ ಕೊಡು, ಆಮೇಲೆ 10 ಕೊಡಕಂತ.
ಏ ಬ್ಯಾಡ್ರಿ. ಶಿಷ್ಯ, ಗುರುಗಳ ಮಾತು ಮೀರ್ತಿ ಮಗನ.
ಎಸ್ ಬಾಬಾ.
ಹಾ ಶಿಷ್ಯ, ಇವ್ರಿಗೆ ಏನ್ ಮಾಡೋದ್ಲೇನ?
ಗುರುವೇ, ಅವಸರ ಕೊಡ.
ಅವಶ್ಯ ಕೊಡಬೇಕ?
ಏನಾರ ಮಾಡ್ಕೊಂಡಿತ್ತಿ ಮತ್ತ.
ಏ ಕೊಡ್ತೀನಿ ಕೊಡ್ತೀನಿ.
ಕೊಡು ಕೊಡು, ಅವಸರ ಕೊಡು, ಪಟ್ಟ ಕೊಡು.
ತಡಿ ತಡಿ.
ಮಂತ್ರ ಹೋದೆ.
ಥೂ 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 ಥೂ.
ತೋ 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 ಆಗಲ್ ಹೋದ. ಹ್ಮ್ ಬಂತು ಬಂತು.
ಬಾಯಿ ಮುಂದೆ ತಗೋ, ಕೈ ಮುಂದೆ ತಗೋರ ಯವ್ವ, ಮುಂದೆ ತಗೋ.
ತಗೋ ತಗೋ ಯವ್ವ. ಮ್ಯಾಗ ಅದ ಸುಮ್ರ.
ಶಿಷ್ಯ ಸುಮ್ ಕುಂದ್ರಲೇ, ಏನಾರ ಹೇಳ್ತಿರ್ತೀನಿ.
ಹಾ, ಇರ್ಲಿ ಇರ್ಲಿ, ಆಯ್ತು ಆಯ್ತು.
ಯವ್ವ, ಇದನ್ನ ನಿಮ್ ಮನಿ ತೊಲವಾಗಲಿ ಕಟ್ಟ.
ಹಾ
ಈ ಮಗಗೆ ಆಡ ನಿಂಬೆನ್ ಹಚ್ಚಿ ತಿಕ್ಕ.
ಹಾ
ಅಂದಾಗ ನೀನು 3 ತಿಂಗಳ ಒಳಗಡೆ ಎರಡು ಅವಳಿ ಜವಳಿ ಮಕ್ಕಳು ಹಡಿತಿ.
ಅಕ್ಕ
ಒಟ್ಟ ಅಂಜಕೋಬೇಡ, ಮತ್ ಹೊಳ್ಳಿ ಬಾ ನೀ.
ಬೇಡ, ನಿನ್ ಜಾನ್ಮನ ಸಾರ್ಥಕ ಆತ್ ಹೋಗು.
ಹಾ ಹಾ, ಏ ಬಿಟ್ಟಿನಿ ಶಿಷ್ಯ,
ಹಾ ಹಾ ಹಾ, ಸಾಕ್ ಬಿಡಿ ನಾ. ಆಬ
ಓ ಏ ಹೇಳಿನಿ ಅಜ್ಜ, ಮತ್ತ ಅವ್ರು ಸುಮ್ಕೊಂಡ.
ಹೇಳಿ ಅವಂಗ. ಏ ಕೊಡಲೆ, ನೀನ ಕೊಡೆ.
ನಾ ಕೊಡ್ಲೆ, ನೀನ್ ಕೈಯಾರ ತಾ ಮತ್ತ.
ನೀ ಶಿಷ್ಯ ಎದಕ್ಕೆ ನೀನ ಕೊಡು, ನಾ ಕೈ.
ನಿನ್ನ ಕೈಯಾರ ಕೊಡು.
ಹಾ ಹಾ,
ಉಗುಳ್ಕತ್ತಿ ಮತ್ತ ಅದ್ರಾಗ.
ಒಟ್ಟ ಸಾವಕಾಶ ಕೊಡು, ಒಟ್ಟ ಮೆಲ್ಕಾಸ. ಹಾ, ನಾ ಮಂತ್ರಿಸಿನಿ.
ಮಂತ್ರಸ್ಲೇ ಬೇಡ.
ಏ ಹೋಗು, ಸಾವಸ ಬೇಡ ಮಗ.
ತೋರಪ್ಪ ಹುಂಬ. ನಿಂದಿನ್ ಹೇಳಂಗೇನ್ ಹೋಗ,
ಅಲ್ರಿ ಅಜ್ಜರ, ಮಂತ್ರಸ್ಬಿಟ್ ಮಾಡಾಕ್ ಕುಂತೀರಲ್ರಿ ಅಜ್ಜರ,
ಏ ಹಂಗಲ್ಲ
ನಿಂದಿನ್ ಹೇಳಂಗೇನ್ ಹೋಗ.
ಏನ್ರದ
ಬಿಪಿಲೇ
ಶಿಷ್ಯ, ಶಿಷ್ಯ ಹಾಕ್ ಹೋಗ್ಕತನ್ಲೆ ಶಿಷ್ಯ, ಇವಂಗ್ ಹೇಳಲೆ ಹೋಗತ್ತೆ ನಮ್ ಗುರುಗಳ.
ಹಿಂಗ ಹಿಂಗ ಹೇಳ್ರಿ ಮತ್ತ. ಸರಿ ಹೋದನ್ರಿ.
ನಡ್ದಾಗ ನಡ್ದಾಗ ಕಟ್ಕೊಂಡ್ ನಡ್ದಾಗ.
ಹಾ ಹಾ, ಅಲ್ಲೇ ಕಡ್ಕೊಂತೀನಿ.
ಹಾ, ಎಲ್ಲಾರ ಮತ್ ಹೋಗಿ ಎಲ್ಲಾರ ಕಟ್ಟಿ
ಒಂದ್ ವೇಳೆ ಆಗ್ಲಿಕ್ಕಂದ್ರ ಬರ್ತೀನಿ ನಾಳೆ.
ಹೆಂಗ್ ಮಾಡ್ಬೇಡ. ಎಲ್ಲ ನಮ್ಮ ಅಜ್ಜಾರ್ ಪವಾಡ ಕೇಳಿದೆ ಅಂದ್ರೆ ನೀನ ಬೆಳತನ ಜ್ವರ ಜ್ವರ ಬರ್ಬೇಕು ನಿನಗ.
ಹಾ.
ಶಿಷ್ಯ ಬಾಳ್ ಹೇಳ್ಬೇಡ್ಲಿ, ಬಾಳ್ ಹೇಳ್ಬೇಡ.
ಬಾಳ ಹೇಳಿದ್ರ ಮತ್ ನೆದರಾಗತ್ತ ಅವಂಗ.
ಹಾ
ಕಟ್.
ಶಿವ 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 ಶಂಕರಲಿಂಗ ಅಯ್ಯಪ್ಪ ಆತ.
ಶಿವ ಶಿವ ಶಂಕರಲಿಂಗ.
ಯಪ್ಪ, ದೇವ್ರ ಪುಣ್ಯಲಿಂದ ಚಲೋ ಆತ, ಹೊಗತ ಆತ. ಊರಾಗಿದ್ರ ಮಳೆ
ಶಿವ ಶಿವ ಶಂಕರಲಿಂಗ. ನಮ್ ಗೌಡ್ರ ಗೌಡ್ರಿಗೆ
ಆಸ್ತಾನ ಆಸ್ತಾನ ತಿಕ್ಕಿ ಹಚ್ಚರ ನನಗೆ.
ಓಕೆ ಸರ್. ಇಡ್ರಿ. ಯಾಕೆ ಶಂಕರ? ಶಿವ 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 ಶಿವ. ಮಳೆ ಅಂತೂ ಸಂಪೂರ್ಣ ಎಲ್ಲ ಆತ.
ಮಳಿ ಪಳಿ ಸಂಪೂರ್ಣ ಇಟ್ಟಾನ ಈ ವರ್ಷ ಶಂಕರ್ಲಿಂಗ.
ಕುಂತಾರಲ್ಲ.
ಏ ಬರ್ರಿ ಶಿಷ್ಯರ, ಬರ್ರಿ ಬರ್ರಿ ಶಿಷ್ಯರ, ಬರ್ರಿ ಬರ್ರಿ.
ನಮಸ್ಕಾರ ಅಪ್ಪಾರ.
ಗುರುಗಳ ಯಾರ ಶಿಷ್ಯರ ಬಂದ್ ನೋಡಿ ಇಲ್ಲಿ.
ಹಾ, ಬರ್ರಿ ಬರ್ರಿ ಭಕ್ತರಿ. ನಿಂಬಿಕಾಯಿ ತಗೊಳ್ಳಿ, ನಿಂಬೆ ಎರಡು ಗಂಡ
ಅಪ್ಪಾರ ಯಾವ್ದಾರ ಅವ್ರು?
ಏ ನಾವಿಲ್ಲೇ ಗುಡ್ಡದ ಗುರುಗಳ ಅಲ್ರಿ.
ಗುಡ್ಡದ ಮೇಲೆ ತಪಸ್ ಕೂತೇವ್ರಿ ಗುಡ್ಡ.
ಈ ತಲೆ ಕೇಳಂಗ ಐತಲ್ಲ ನಮಗ.
ಮೊನ್ನೆ ನಮ್ ಊರಾಗರ ಬಡದು ಓಡಿಸಿದ್ವಲ್ಲ ಇವ್ರ ಅವ್ರ ಮಕ ತಿಕ್ತಿರಣ ಗುರುಗಳ ನೀವು?
ಇರ್ಬೇಕದ. ಹೌದು.
ಶಿಷ್ಯ ಏನ?
ಮಕ ಮಕ ತಿಕ್ಕ್ರಿ ಹತ್ರ ನೀವು ಒಟ್ಟ.
ಏ ಭಕ್ತರಿ, ನಾವು ಭಕ್ತರಿ.
ಅದ ಮಕ್ಕಳು ಇವ್ರು.
ಅವ್ರೇ ಇವ್ರು. ಹಿಡೀರ್ಲಿ ಅವ್ರನ್ನ, ಹಿಡೀರಿ.
ಅವ್ರ. Cut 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 cut.
ಏವ, ಶಂಕರ್ಲಿಂಗ ಅಂತ ಒಳಗ್ ಕೂತಾನ, ಅವನ್ ಬಿಟ್ಟು ಇಂತ ಲೋಪಂಗ್ರ ಮುಂತೆ ಬಂದ್ ಇದನ್ ಮಾಡಾಕತ್ತಿರ್ಲ. ಒಂದ್ ತಿಂಗಳದಾಗ ದೇವ್ರಂತ ಹೊಟ್ಟಿಗೆ ಕೂಸ್ ಕೊಡ್ತಾನ. ಇವ್ನ್ ಬಿಟ್ಟು ಲೋಪಂಗ್ರ ಬೆನ್ ಹತ್ತಿರಿ ನೀವು. ಹಿಡ್ಕೊರಿ ಅವ್ನ್ ಕಟ್ಲೆ ಲೋಪಂಗ್ರ.
ಏ ಹಂಗಲ್ಲ, ಬಿಡಿ, ಬಿಡಿ, ಬಿಡಿ.
ಹಿಡ್ಕೊರಿ ಅವ್ನ.
A few moments later.
ಏನ್ ಲೇ ಶಿಷ್ಯ, ಏನ್ ಹೊಡೆದ್ರಲ್ಲಿ?
ನಡ ಮುರಿಯದ್ರಲ್ಲಿ.
ನಿನ್ನ ಜೋಡಿ ಸೇರ್ ನಂದು ನಡ ಮುರ್ಸ್ಕೊಂಡೆ ಅಲ್ಲಿ ಅಪ್ಪ.
ಮಗನ.
ನಾನು ಇನ್ನೊಮ್ಮೆ ಸತ್ಯನಂದ್ರು ನೀವು ಮಠದಾಗ ಇರೋದ್ರಲ್ಲಿ ಹೊಕ್ಕಿ, ನಾನು ಹೊಕ್ಕಿನಿ.
ಅಲ್ಲ ಮಗನ, ಅವ್ರ ಕರ್ಕೊಂಬ ಇವ್ರ ಕರ್ಕೊಂಬ ಅನ್ನೋ ಮತ್ಯಾಗ ನಾ ಗುರು ಹಾಕಿನಿ, ನೀ ಶಿಷ್ಯ ಆಗ ನಾವ.
ಆದ್ರೂ ಯಾರನ್ನಾರ ಇನ್ನೊಬ್ರನ್ನ ಕರ್ಕೊ, ಒಬ್ರನ್ನ ಕರ್ಕೊಂಡ್ ಬಂದಿ ನಡೀತ.
ನಾ ಕರ್ಕೊಂಬಂದಿಲ್ಲ, ಎಲ್ಲಿಂದ್ರ ಬಂದಾರ?
ನಾಲ್ಕು ಮಂದಿನ ಮತ್ತಾರನ್ನ ಕರ್ಕೊಂಡ್ ಬಂದ್ರಲ್ಲಿ.
ಅವ್ರ ಬಂದಾರ್ಲಿ ಅಪ್ಪ, ನಾ ಎಲ್ಲಿ ಕರ್ಕೊಂಬಂದಿನಿ?
ಯಪ್ಪ ಸಾಕಿಂದ ಈ ಗುರುಗಳ ವೇಷನ ಸಾಕ. ಈ ಮಠ ಬಿಟ್ಟು ಮೊದಲು ಹೋಗು ನಡಿ, ನನಗೆ ಸಾಕಾಗ್ಬಿಟ್ಟದ. ಇಂತಲ್ಲಿ ಗೊತ್ತಾಗುದಿಲ್ಲ ಯಾವ ಯಾವ ಗಿಡ್ಡನ ಗಣಮಗ ಎಲ್ಲ ಮುರಿತೋ ಯಪ್ಪ.
ಇರ್ಲಾಳ, ಇದನ್ನೆಲ್ಲ ಈಗ ಕೈ ಬಿಟ್ಟು ಬಿಡುನು, ಸಾಕಿನ.
ನಡಿ, ಇಲ್ಲಿ ಹೋಗು ನಡಿ, ದುಡ್ಕೊಂತೀನಿ ಅಟ್ಟ.
ದುಡ್ಕೊಂತೀನಿ. ಮಣಪಾಲಕ್ ಹೋಗಿ ಮಣ್ಣು ಹೊರುನು, ಇಲ್ಲ ಮಂಗಳೂರು ಹೋಗಿ ಮೀನಾ ಮಾರುನ್ ಮಗನ.
ಮೀನ ಮಾರು. ನೀ ಮಣ್ಣು ಹೊರಾಕ್ರ ಹೋಗು, ನಾ ಮೀನ ಮಾರಕ್ರ ಹೋಗ್ತೀನಿ.
ನಡಿ ಸಾಕಿನ.
ಹೊಟ್ಟೆ ಜಾಗ ಬಿಟ್ಟು ಹೋಗು ನಡಿ.
ಪುನಾಕ್ ಪಾಪಡಿ ಮಾರಕ್ರ ಹೋಗುನ್ ಬಾ.
ಹಾ, ನಡಿ ನಡಿ ನಡಿ.
ಹ್ಞೂ, ಇವು ಇಲ್ಲೇ ಇರ್ಲಿ ಇವು. ಸಾಕಿನ ಶಿವ ಸವಾಸನ ಸಾಕಿದ್ರು ನಡಿ.